Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಮ್ಮ ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ಆರಾಧನೆ ನಂತರ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah. Praise the Lord. Thank you, Lord. We praise you. ಬನ್ನಿ ದೇವ ಜನರೇ, ನಮಗೆ ಕೊಡಲ್ಪಟ್ಟಂಥ ಒಂದೇ ಒಂದು ನಾಮ ಅದು ಯೇಷುವ. ಆ ಹೆಸರಿನಲ್ಲಿ ನಮಗೆ ಜಯವಿದೆ. ನಾವು ಆರೋಗ್ಯದಲ್ಲಿ, ಸಮೃದ್ಧಿಯಲ್ಲಿ, ಸಮಾಧಾನದಲ್ಲಿ, ಉನ್ನತದಲ್ಲಿ ನಡೆಯುವಂತೆ ಕೊಡಲ್ಪಟ್ಟಂಥ ನಾಮ ಯೇಷುವ. ತಂದೆಯ ದೇವರ ಮಕ್ಕಳಾಗುವಂಥ, ಅಪ್ಪ ತಂದೆ ಎಂದು ಕರೆಯುವಂಥ ಮಗನ ಆತ್ಮನನ್ನು ಕೊಟ್ಟು ನಮ್ಮನ್ನು ನಡೆಸಿದಂಥ ಒಂದೇ ಒಂದು ನಾಮ ಯೇಷುವ. ಯೇಷುವ ಆ ಆ ಯೇಷುವ ಆ ಆ ಯೇಷುವ ಆ ಆ Thank you, Jesus. Yeshua ಆ ಆ ನನ್ನ ಪ್ರಿಯ ಯೇಸು ಹತ್ತು ಸಾವಿರದಲ್ಲಿ ಅತಿ ಸುಂದರನು, ಸುಂದರನು. ನನ್ನ ಪ್ರಿಯ ಯೇಸು ಹತ್ತು ಸಾವಿರದಲ್ಲಿ ಅತಿ ಸುಂದರನು, ಸುಂದರನು. ಯೇಷುವ ಆ ಆ ಯೇಷುವ ಆ ಆ ಯೇಷುವ ಆ ಆ Thank you, Lord. ನಿನ್ನದೇ ರಾಜ್ಯವು, ನಿನ್ನದೇ ಬಲವು, ನಿನಗೆ ಮಹಿಮೆ ಎಂದೆಂದಿಗೂ ಆಮೆನ್. ನಿನ್ನದೇ ರಾಜ್ಯವು, ನಿನ್ನದೇ ಬಲವು, ನಿನಗೆ ಮಹಿಮೆ ಎಂದೆಂದಿಗೂ ಆಮೆನ್. ಬನ್ನಿರಿ ಘೋಷಿಸೋಣ. ನಿನ್ನದೇ ರಾಜ್ಯವು, ನಿನ್ನದೇ ಬಲವು, ನಿನಗೆ ಮಹಿಮೆ ಎಂದೆಂದಿಗೂ ಆಮೆನ್. ಯೇಸುವ ಆ ಆ Glory. Yeshua ah, ah, Jesus. Yeshua, Yeshua. Praise you, Lord. Yeshua, Glory. Yeshua, Yeshua.
Okay, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯ ಎರಡನೇ ಕೊರಿಂಥ ಐದನೇ ಅಧ್ಯಾಯ ಒಂದು ಎರಡನೇ ವಚನ. Second Corinthian five chapter one and two verse. ಭೂಮಿಯ ಮೇಲಿರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರೂ ದೇವರಿಂದ ಉಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. ಅದು ಕೈಯಿಂದ ಕಟ್ಟಿದ ಮನೆಯಾಗಿರದೆ ನಿತ್ಯವಾಗಿರುವಂಥದ್ದಾಗಿದೆ. ನಾವು ಈಗಿನ ದೇಹದಲ್ಲಿ ಇರುವವರಿಗೆ ನರಳುತ್ತೇವೆ. ಪರಲೋಕದಿಂದ ದೊರಕುವ ನಮ್ಮ ನಿವಾಸವನ್ನು ನಾವು ದೇಹದ ಮೇಲೆ ಧರಿಸಿಕೊಳ್ಳಬೇಕೆಂದು ಅಪೇಕ್ಷಿಸುತ್ತೇನೆ. ಪ್ರಿಯರೇ, ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ಭೂಮಿಯ ಮೇಲೆ ಇರುವ ನಮ್ಮ ಮನೆಯು ಅಂದರೆ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರೂ ದೇವರಿಂದ ಉಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. ನಾವು ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವವರಿಗೆ, ದೇಹ ಎಂಬುದು ಇದು ನಮ್ಮ ಮನೆ, ದೇಹ ಎಂಬುದು ನಾವಲ್ಲ. ದೇಹ ಎಂಬುದು ದೇವರು ಈ ಲೋಕದಲ್ಲಿ ನಮಗೆ ವಾಸಿಸಲು ಕೊಟ್ಟಂಥ ಮನೆ. Praise God.
ಯೇಸು ಕೂಡ ದೇಹವಾಗಿರಲಿಲ್ಲ. ಯೇಸು ಕೂಡ ಪರಲೋಕದಿಂದ ಆತನು ಇಳಿದು ಬಂದ. ಆತನು ಪರಲೋಕದಲ್ಲಿ ಯುಗ ಯುಗಾಂತರಗಳಿಂದ ಆತನು ಇದ್ದ. ಆತನು ಭೂಲೋಕಕ್ಕೆ ಬರುವಾಗ ಆತನೊಂದು ಮಾತು ಹೇಳುತ್ತಾನೆ. ನಾವಿಲ್ಲಿ ನೋಡ್ತೇವೆ, ಇಬ್ರಿಯರಿಗೆ ಬರೆದ ಹತ್ತನೇ ಅಧ್ಯಾಯ ಐದನೇ ವಚನ, Hebrews ten chapter five verse ನಾನು ಓದ್ತೇನೆ. ಇಬ್ರಿಯರಿಗೆ ಬರೆದ ಹತ್ತನೇ ಅಧ್ಯಾಯ ಐದನೇ ವಚನ. ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ಇಲ್ಲಿ ಓದುವ ನಾವು ಹತ್ತನೇ ಅಧ್ಯಾಯ ಐದನೇ ವಚನ. ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಸರ್ವಾಂಗ ಹೋಮಗಳಲ್ಲಿ ದೋಷ ಪರಿಹಾರಕ ಯಜ್ಞಗಳಲ್ಲಿ ನೀನು ಸಂತೋಷ ಪಡಲಿಲ್ಲ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಈ ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದ್ದೆ ಎಂದು ಹೇಳಿದನು. Praise God. ಆತನು ದೇಹವನ್ನು ಧರಿಸಿಕೊಂಡು ಬಂದ. ಇಲ್ಲಿ ಆದಾಮನನ್ನು ದೇವರು ಸೃಷ್ಟಿ ಮಾಡುವಾಗ ಫಸ್ಟ್ ಆದಾಮನಿಗೆ ದೇವರೊಂದು ದೇಹವನ್ನು ಸಿದ್ಧ ಮಾಡಿದ. ಇಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ, ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ, ಎರಡನೇ ಅಧ್ಯಾಯ ಏಳನೇ ವಚನ, ಆದಿಕಾಂಡ Genesis two chapter seven verse. ಹೀಗಿರಲಾಗಿ ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. Praise God. ಇಲ್ಲಿ ಏಳನೇ ವಚನ ಹೇಳ್ತದೆ, ಹೀಗಿರಲಾಗಿ ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಓಕೆ, ಫಸ್ಟ್ ಆ ಮನುಷ್ಯನಿಗೆ ಒಂದು ಮನೆಯನ್ನು ಮಣ್ಣಿನಿಂದ ಸೃಷ್ಟಿ ಮಾಡಿದ. ಅದರ ಒಳಗೆ ಆದಾಮನ್ನಿಟ್ಟ. ಆದಾಮ ಮತ್ತು ದೇವರು ಅನ್ಯೋನ್ಯತೆಯಲ್ಲಿದ್ದರು. ದೇವರು ಹೇಳಿದ, ಯಾವ ದಿವಸ ಆ ಮರದ ಹಣ್ಣನ್ನು ನೀನು ತಿನ್ನುತ್ತಿ, ಒಳ್ಳೆಯದರ ಮತ್ತು ಕೆಟ್ಟದರ ಅರುವನ್ನು ಹುಟ್ಟಿಸುವಂಥ ಹಣ್ಣನ್ನು ನೀನು ತಿನ್ನಬಾರದು. ತೋಟದಲ್ಲಿರುವ ಎಲ್ಲ ಹಣ್ಣುಗಳನ್ನು ನೀನು ಯಥೇಚ್ಛವಾಗಿ ತಿನ್ಬೋದು, ಬಟ್ ಒಳ್ಳೆಯದರ ಕೆಟ್ಟದರ ಅರುವನ್ನು ಉಂಟು ಮಾಡುವ ಹಣ್ಣನ್ನು ನೀನು ತಿನ್ನಬಾರದು. ತಿಂದ ದಿನ ನೀನು ಸತ್ತೇ ಹೋಗುವಿ. ಯಾವ ದಿವಸ ಆದಾಮನು ಆ ಹಣ್ಣನ್ನು ತಿಂದ, ಆತನು ಆತ್ಮಿಕತೆಯಲ್ಲಿ ದೇವರ ಅನ್ಯೋನ್ಯತೆಯನ್ನು ಕಳಕೊಂಡ. ಆತನ ಕಣ್ಣುಗಳು ತೆರೆಯಲ್ಪಟ್ಟವು. ಆತನ ಕಣ್ಣುಗಳು ಕೇವಲ ಒಳ್ಳೆಯದನ್ನು ಮಾತ್ರ ನೋಡ್ತಾ ಇದ್ದವು. ಒಳ್ಳೆಯದರ ಕೆಟ್ಟದರ ಅರಿವು ಅವನಿಗೆ ಉಂಟಾಯಿತು. ಶಾರೀರಿಕ ಮರಣ ಆತನನ್ನು ಫಾಲೋ ಮಾಡಿತ್ತು. ಆತ್ಮಿಕ ಪಾಪ ಶಾರೀರಿಕ ಸಂಗತಿಯನ್ನು ಡ್ಯಾಮೇಜ್ ಮಾಡಿತ್ತು. ಓಕೆ, ನಾವು ನೋಡ್ತೇವೆ. ಅದಕ್ಕೆ ಮನುಷ್ಯನು ಮನುಷ್ಯನ ಹತ್ರ ದೇವರು ಆತ್ಮ ಸಂಬಂಧವಾಗಿ ಕಮ್ಯುನಿಕೇಟ್ ಮಾಡುವಂಥದ್ದು ಸ್ಟಾಪ್ ಆಯಿತು. ಈಗ ದೇವರು ಮನುಷ್ಯನ ಹತ್ರ ಮಾತಾಡಬೇಕಾದ್ರೆ ಮಣ್ಣಿನೊಟ್ಟಿಗೆ ಮಾತಾಡಬೇಕು.
ಮಣ್ಣಿನೊಟ್ಟಿಗೆ. ಅದಕ್ಕೆ ದೇವರು ಮನುಷ್ಯನಿಗೆ ಹೇಳಿದ ಮೂರನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ, ತ್ರೀ ಚಾಪ್ಟರ್ ಸೆವೆಂಟೀನ್, ಮತ್ತು ಪುರುಷನಿಗೆ ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಆ ಭೂಮಿಯಲ್ಲಿ ಮುಳ್ಳುಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವು. ಹೊಲದ ಬೆಳೆಯನ್ನು ಅನುಭವಿಸಿ ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ ಬೆವರುಡುತ್ತಾ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೇ? ನೀನು ಮಣ್ಣೆ, ಪುನಃ ಮಣ್ಣಿಗೆ ಸೇರತಕ್ಕವನಾಗಿದ್ದಿ ಎಂದು ಹೇಳಿದನು. ಓಕೆ, ದೇವರು ಹೇಳಿದ, ನೀನು ಮಣ್ಣು, ನೀನು ಮಣ್ಣು, ಮಣ್ಣಿಗೆ ಸೇರತಕ್ಕವನಾಗಿದ್ದಿ. ಹಳೆ ಒಡಂಬಡಿಕೆಯಲ್ಲಿ ಎಲ್ಲರೂ ಯೇಸು ಬರುವ ತನಕ ಅವರು ಆತ್ಮಿಕವಾಗಿ ಅವರು ಸತ್ತವರಾಗಿದ್ದರು. ಬಟ್ ನಾವು ಆತ್ಮ ಸಂಬಂಧದಲ್ಲಿ ಪುನರುತ್ಥಾನವಾಗುವಂತೆ, ನಾವು ಜೀವವಾಗುವಂತೆ, ಆತ್ಮ ಸಂಬಂಧದಲ್ಲಿ ದೇವರ ಮಕ್ಕಳಾಗುವಂತೆ ಕ್ರಿಸ್ತನು ನಮ್ಮ ನಿಮಿತ್ತವಾಗಿ ಆತನು ನಾವು ಶರೀರದಲ್ಲಿ ಮಾಡಿದ ಪಾಪಗೋಸ್ಕರ ಆತನು ದೇಹವನ್ನು ಧರಿಸಿಕೊಂಡು ಬಂದನು ಮತ್ತು ತನ್ನ ದೇಹವನ್ನು ಆತನು ಯಜ್ಞವಾಗಿ ಸಮರ್ಪಿಸಿದನು. ಹತ್ತನೇ ಅಧ್ಯಾಯ ಹತ್ತನೇ ವಚನ, ಹೀಬ್ರೂಸ್ ಇಬ್ರಿಯರಿಗೆ ಬರೆದ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ, ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಶುದ್ಧರಾದೆವು. ನಾವು ಶುದ್ಧರಾಗ್ತೇವಲ್ಲ. ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆಯನ್ನು ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಶುದ್ಧರಾದೆವು. ಆತನು ತನ್ನ ದೇಹವನ್ನು ಯಜ್ಞವಾಗಿ ಸಮರ್ಪಿಸಿದ. ಇವತ್ತು ನಾವು ಶುದ್ಧರಾಗಿದ್ದೇವೆ. ಓಕೆ, ಈಗ ನಾವು ಆತ್ಮ ಸಂಬಂಧವಾಗಿ ದೇವರ ಮಕ್ಕಳಾಗಿದ್ದೇವೆ. ಈಗ ದೇವರು ನಮ್ಮ ಶರೀರದೊಟ್ಟಿಗೆ ಮಾತಾಡುವುದಲ್ಲ, ನಮ್ಮ ಆತ್ಮದೊಂದಿಗೆ ಮಾತಾಡುತ್ತಾನೆ. ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನೀವು ಓದಿದರೆ ನಿಮಗೆ ಸಿಗ್ತದೆ, ನಾವು ದೇವರ ಮಕ್ಕಳಾಗಿದ್ದೇವೆ ಎಂಬುದಕ್ಕೆ ಪವಿತ್ರ ಆತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಕೊಡುತ್ತಾನೆ. ಈ ಸಾಕ್ಷಿ ಹಳೆ ಒಡಂಬಡಿಕೆಯಲ್ಲಿ ಇರಲಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ಯಾವ ಆತ್ಮದೊಂದಿಗೆ ದೇವರು ಸಾಕ್ಷಿ ಕೊಡ್ತಿರಲಿಲ್ಲ. ನಾವು ದೇವರ ಮಕ್ಕಳಾಗಿದ್ದೇವೆ ಎಂದು ಪವಿತ್ರ ಆತ್ಮನು ನಮ್ಮ ಆತ್ಮಕ್ಕೆ ಆತನು ಸಾಕ್ಷಿ ಕೊಡುತ್ತಾನೆ. Is giving witness to our spirit. Okay, ಈಗ ಶರೀರ ಎಂಬುದು ನಾವಲ್ಲ, ನಾವು ಆತ್ಮದಲ್ಲಿ ಪುನರುತ್ಥಾನ ಆಗಿದ್ದೇವೆ, ನಾವು ಆತ್ಮದಲ್ಲಿ ಜೀವಂತವಾಗಿದ್ದೇವೆ. ಅದಕ್ಕೆ ಪವಿತ್ರ ಆತ್ಮ ನಮ್ಮ ಒಳಗೆ ವಾಸ ಮಾಡುತ್ತಾನೆ. ಅದಕ್ಕೆ ಅಪೋಸ್ತಲ್ ಪೌಲ್ ಇಲ್ಲಿ ಹೇಳ್ತಾನೆ, Second Corinthian four chapter seven ವರ್ಸಲ್ಲಿ, Second Corinthian four chapter seven ವರ್ಸಲ್ಲಿ ಆತನು ಹೇಳ್ತಾನೆ, ಬಲ ಅಧಿಕ್ಯವು ದೇವರದ್ದೇ ಹೊರತು ನಮ್ಮೊಳಗಿಂದ ಬಂದದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಗಳಲ್ಲಿ ನಮಗೆ ಉಂಟು. ಮಣ್ಣಿನ ಘಟ ಅಂದರೆ ನಿಮ್ಮ ಶರೀರ.
Your house, your body. ಅದಕ್ಕೆ Apostle Paul Second Corinthians five chapter one verse ಹೇಳ್ತದೆ, ಭೂಮಿಯ ಮೇಲೆ ಇರುವ ನಮ್ಮ ಮನೆ ಅಂದರೆ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರೂ ಪರಲೋಕದಲ್ಲಿ ಒಂದು ನಮಗೆ ಕಟ್ಟಡವು ಸಿದ್ಧವಾಗಿದೆ. ಇಲ್ಲಿ ಕಟ್ಟಡ ಮಾತಾಡುವಂಥದ್ದು ನಿಮ್ಮ ಸ್ಪಿರಿಚುವಲ್ ಬಾಡಿ. ಇಲ್ಲಿ ಕಟ್ಟಡ ಮಾತಾಡುವಂಥದ್ದು ನಿಮ್ಮ ಇಟ್ಟಿಗೆಯ ಕಟ್ಟಡ ಅಲ್ಲ, ಇಟ್ಟಿಗೆಯ ಮನೆ ಅಲ್ಲ. ಪರಲೋಕದಲ್ಲಿ ಕೂಡ ಇಟ್ಟಿಗೆಯ ಮನೆ ಬಗ್ಗೆ ಇಲ್ಲಿ ಮಾತಾಡುವಂಥದ್ದಲ್ಲ, ಇಲ್ಲಿ ಪರಲೋಕದ ಒಂದು ಶರೀರ. ಓಕೆ, ಪರಲೋಕದಲ್ಲಿ ಫಂಕ್ಷನ್ ಆಗಬೇಕಿದ್ರೆ ಪರಲೋಕದ ಶರೀರ ಬೇಕು. ಭೂಲೋಕದಲ್ಲಿ ಶರೀ ಫಂಕ್ಷನ್ ಆಗಬೇಕಿದ್ರೆ ಭೂಲೋಕದ ಶರೀರ ಬೇಕು. ಚಂದ್ರಲೋಕದಲ್ಲಿ ಫಂಕ್ಷನ್ ಆಗಬೇಕಿದ್ರೆ ಚಂದ್ರಲೋಕದ ಶರೀರ ಬೇಕು. ಅದಕ್ಕೆ ಸೆಟ್ ಆಗೋದಿಲ್ಲ. ಓಕೆ, ಒಬ್ಬನು ಚಂದ್ರಲೋಕಕ್ಕೆ ಹೋದ ನಂತರ ಅವನಿಗೆ ಎಲ್ಲ ಬಾಡಿಯನ್ನು ಪ್ರಿಪೇರ್ ಮಾಡಿ ಅಲ್ಲಿ ಸೆಟ್ ಆಗುವಂಥದ್ದು, ಕೃತಕ ಆಕ್ಸಿಜನ್ ಎಲ್ಲವನ್ನು ಪ್ರಿಪೇರ್ ಮಾಡಿ ಅವನನ್ನು ಕಳಿಸ್ತಾರೆ. ಒಂದು ವೇಳೆ ಆ ಬಾಡಿ ಡ್ಯಾಮೇಜ್ ಆಯಿತು ಅಂತ ಹೇಳಿದರೆ ಅಲ್ಲಿ ಅವನು ನಿಲ್ಲಕ್ಕೆ ಆಗೋದಿಲ್ಲ, ಅವನು ಹಿಂದೆ ಬರಬೇಕು. ಅದೇ ರೀತಿ ಈ ದೇಹದಲ್ಲಿ ನೀ ದೇಹ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ, ಇದಕ್ಕೆ ಏನಾದರೂ ಡ್ಯಾಮೇಜ್ ಆದರೆ ನೀವು ಪಾಪ ಮಾಡಿ ಸಿಗರೇಟು, ಗುಡ್ಕ ಅಥವಾ ವ್ಯಭಿಚಾರ ಮಾಡಿ ಅದನ್ನು ನೀವು ಡ್ಯಾಮೇಜ್ ಮಾಡಿದರೆ, ರೋಗಕ್ಕೆ ನೀವು ಒಪ್ಪಿಸಿದರೆ ಜಾಸ್ತಿ ದಿನ ಈ ಭೂಲೋಕದಲ್ಲಿ ನಿಮಗೆ ನಿಲ್ಲಕ್ಕೆ ಆಗುವುದಿಲ್ಲ. You are damaging your body. Okay, damaging your body. ನೀವು ನಿಮ್ಮ ಬಾಡಿಯನ್ನು ಡ್ಯಾಮೇಜ್ ಮಾಡುತ್ತೀರಿ. ಓಕೆ, ಬಲಾಧಿಕ್ಯವು ದೇವರಿಂದ ಹೊರತು ನಮ್ಮೊಳಗಿಂದ ಬಂದದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಲು ನಮಗುಂಟು. ಸರ್ವ ವಿಧದಲ್ಲಿ ನಮಗೆ ಇಕ್ಕಟ್ಟಿದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ, ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೊಟ್ಟವರಲ್ಲ. ಓಕೆ, ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ. ಸಿ, ಇಲ್ಲಿ ಅಪೊಸ್ತಲ ಪೌಲ್ ಇಲ್ಲಿ ಬರೀತಾನೆ, ನಾವು ನೋಡ್ತೇವೆ. ಐದನೇದಲ್ಲಿ, ಭೂಮಿಯ ಮೇಲಿರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರೂ ದೇವನಿಂದ ಉಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. ಐದನೇ ಅಧ್ಯಾಯ ಒಂದನೇ ವಚನ, ಸೆಕೆಂಡ್ ಕೊರಿಂಥಿಯನ್. ಓಕೆ, ಅದು ಕೈಯಿಂದ ಕಟ್ಟಿದ ಮನೆಯಾಗಿರದೆ ನಿತ್ಯವಾಗಿರುವಂಥದ್ದಾಗಿದೆ. ಎರಡನೇ ವಚನ, ನಾವು ಈಗಿನ ದೇಹದಲ್ಲಿ ಇರುವ ತನಕ ನರಳುತ್ತೇವೆ. ಇಲ್ಲಿ ನಿಮಗೆ ಪೇಯ್ನ್ ಇರ್ಬೋದು, ಇಲ್ಲಿ ನಿಮಗೆ ಆಪರೇಷನ್ ಇರ್ಬೋದು, ಇಲ್ಲಿ ನಿಮಗೆ ಕೂದಲು ಉದರುವಂತ ಇರ್ಬೋದು, ಏನೇ ಇರ್ಬೋದು, ಅನೇಕ ಸಂಗತಿ. ಆದರೆ ಪರಲೋಕದ ದೇಹದಲ್ಲಿ ಅದು ಯಾವ ಪ್ರಾಬ್ಲಮ್ ಇಲ್ಲ. ಪರಲೋಕದ ದೇಹದಲ್ಲಿ ಅದು ಯಾವ ಪ್ರಾಬ್ಲಮ್ ಇಲ್ಲ. ಓಕೆ, ನಾವು ಈಗಿನ ದೇಹದಲ್ಲಿರುವವರಿಗೆ ನರಳುತ್ತೇವೆ. ಪರಲೋಕದಿಂದ ಬರುವ ದೊರಕುವ ನಮ್ಮ ನಿವಾಸವನ್ನು ನಾವು ದೇಹದ ಮೇಲೆ ಧರಿಸಿಕೊಳ್ಳಬೇಕೆಂದು ಅಪೇಕ್ಷಿಸ್ತೇವೆ. ಆದರೆ ಆ ದಿನದಲ್ಲಿ ನಾವು ಇನ್ನೂ ದೇಹದಲ್ಲಿ ಇದ್ದರೆ ಆ ನಿವಾಸವನ್ನು ದೇಹದ ಮೇಲೆ ಧರಿಸಿಕೊಳ್ಳುವೆವು. ಆ ದಿನ ಅಂತ ಹೇಳಿದರೆ ಅಪೊಸ್ತಲ ಪೌಲ ಹೇಳುತ್ತಾನೆ, ಕೊನೆಯ ತುತ್ತೂರಿಯ ಶಬ್ದಕ್ಕೆ ಕಣ್ಣ ರೆಪ್ಪೆ ಬಡಿಯುವರಷ್ಟರೊಳಗೆ ನಾವು ಮಾರ್ಪಡುವೆವು. ಓಕೆ, ನಾವಿಲ್ಲಿ ಬರುವ ಮುಂಚೆ First Corinthian five chapter three verse, ಆ ದಿನದಲ್ಲಿ ಆದರೆ ಆ ದಿನದಲ್ಲಿ ನಾವು ಇನ್ನೂ ದೇಹದಲ್ಲಿ ಇದ್ದರೆ ಆ ನಿವಾಸವನ್ನು ದೇಹದ ಮೇಲೆ ಧರಿಸಿಕೊಳ್ಳುವೆವು. ಅದರ ಅರ್ಥ ಭೂಲೋಕದಲ್ಲಿ ನೀವು ಪರಲೋಕದ ದೇಹವನ್ನು ಹೊಂದುತ್ತೀರಿ. That is called rapture, rapture of the church. ಇಲ್ಲಿ ಬೇಕಾದರೆ ನಾವು ನಿಮಗೆ ಓದ್ತೇನೆ. First Corinthian fifteen chapter, First Corinthian fifteen chapter fifty one verse, ಐವತ್ತನೇ ವಚನ ನಾನು ಓದ್ತೇನೆ. ಸಹೋದರರೇ, ನಾನು ಹೇಳುವುದೇನೆಂದರೆ ರಕ್ತ ಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗುವುದು ಬಾಧ್ಯವಾಗಲಾರದು. ಲಯವಾಗುವ ವಸ್ತು ನಿರ್ಲಯ ಪದವಿ ಪದವಿಗೆ ಬಾಧ್ಯವಾಗುವುದಿಲ್ಲ. ಕೇಳಿರಿ, ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ. ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ, ಆದರೆ ಕಡೆಯ ತುತ್ತೂರಿಯ ಧ್ವನಿಯಾಗುವಾಗ. ಫಿಫ್ಟೀನ್ ಚಾಪ್ಟರ್ ಫಿಫ್ಟಿ ಟೂ ವರ್ಸಲ್ಲಿ ಹೇಳ್ತದೆ, ಆದರೆ ಕಡೆಯ ತುತ್ತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲಿ ರೆಪ್ಪೆ ಬಡಿಯುವರಷ್ಟರೊಳಗೆ, ಒಂದು ಕ್ಷಣದಲ್ಲಿ ರೆಪ್ಪೆ ಬಡಿಯುವರಷ್ಟರೊಳಗಾಗಿ ಮಾರ್ಪಡುವೆವು. ತುತ್ತೂರಿ ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆ. ಫಸ್ಟ್ ಆ ನಿವಾಸವನ್ನು ನಮ್ಮ ದೇಹದಲ್ಲಿ ನಾವು ಧರಿಸಿಕೊಳ್ಳುವೆವು. ಯಾವ ದೇಹ ಅಂತ ಹೇಳಿದ್ರೆ, ಯೇಸುನ ಶಿಷ್ಯರು ಅಲ್ಲಿ ಭಯಪಟ್ಟು, ಯೇಸು ಪುನರುತ್ಥಾನ ಆದಾಗ, ಶಿಲುಬೆಗೆ ಹೋಗಿ ಪುನರುತ್ಥಾನ ಆದಾಗ ಯಹೂದ್ಯರ ಭಯದಿಂದ ಬಾಗಿಲು ಹಾಕಿ ಆ ಒಂದು ಕೋಣೆಯಲ್ಲಿ ಕೂತ್ಕೊಂಡಿದ್ದರು. ಕೋಣೆ ಮುಚ್ಚಿದ ಹಾಗೆ ಫಕ್ಕನೆ ಯೇಸು ಸ್ವಾಮಿ ಗೋಡೆ ಪಾಸಾಗಿ ಪ್ರವೇಶವಾಗಿ, ಯಾರೂ ಬಾಗಿಲು ತೆಗೆಯಲಿಲ್ಲ. ಅವರ ಮುಂದೆ ಆತನು ನಿಂತ್ಕೊಂಡ. ನಿಮಗೆ ಸಮಾಧಾನವಾಗಲಿ, ಶಲೋಮ್ ಅಂತ ಹೇಳಿದ. ನಾವು ನೋಡ್ತೇವೆ ಈ ಪುನರುತ್ಥಾನದ ದೇಹ ಯೇಸು ಸ್ವಾಮಿ ಪೇತ್ರನು ಮೀನು ಹಿಡಲಿಕ್ಕೆ ಹೋಗುವಾಗ ಅಲ್ಲಿ ಅವರಿಗೆ ಹೇಳಿದ, ಮಕ್ಕಳಿರ ಊಟ ಮಾಡಿದಿರಾ, ತಿಂಡಿ ತಿಂದಿರಾ ಕೇಳಿದ, ರೈಟ್? ಅವರ ಮುಂದೆ ಸುಟ್ಟ ಮೀನನ್ನು ಆತನು ತಿಂದ ಅಂತ ವಾಕ್ಯ ಹೇಳ್ತದೆ. Which body? ಅದು ಪರಲೋಕದ ದೇಹ, ಮಾರ್ಪಟ್ಟ ದೇಹ, ಪುನರುತ್ಥಾನದ ದೇಹ. ಪ್ರೇರೆ, ಅದು ನಿತ್ಯವಾಗಿರುವಂಥ ದೇಹ. ಅದಕ್ಕೆ ಅಪೊಸ್ತಲ ಪಾವುಲ್ ಎನ್ಕರೇಜ್ ಮಾಡ್ತಾನೆ, ಭೂಮಿಯ ಮೇಲಿರುವ ನಮ್ಮ ಮನೆಯು ಶರೀರ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರು ಪರಲೋಕದಿಂದ ಒಂದು ಕಟ್ಟಡವು ನಮಗೆ ಸಿದ್ಧವಾಗಿದೆ. ಓಕೆ, ನಾವು ಪುನಃ ಓದುವ Second Corinthian five chapter three verse ಪುನಃ ಓದ್ತೇನೆ. ಓಕೆ, ಮೂರನೇ ವಚನ. ಆದರೆ ಐದನೇ ಅಧ್ಯಾಯ ಮೂರನೇ ವಚನ, ಆದರೆ ಆ ದಿನದಲ್ಲಿ ನಾವು ಇನ್ನೂ ದೇಹದಲ್ಲಿಯೇ ಇದ್ದರೆ, ಅಂದರೆ ಕ್ರಿಸ್ತನ ರ್ಯಾಪ್ಚರ್ನ ಸಮಯದಲ್ಲಿ ಆ ನಿವಾಸವನ್ನು ದೇಹದ ಮೇಲೆ ಧರಿಸಿಕೊಳ್ಳುವೆವು. ಈ ಗುಡಾರದಲ್ಲಿರುವರಾದ ನಾವು ಭಾರ ಹೊತ್ತುಕೊಂಡವರಾಗಿ ನರಳುತ್ತೇವೆ. ಇದು ಕಳಚಿ ಹೋಗಬೇಕೆಂದು ನಮ್ಮ ಇಷ್ಟವಲ್ಲ. ಮೃತ್ಯವಾದದ್ದು ನುಂಗಿ ಹೋಗಿ ಜೀವ ಒಂದೇ ಉಳಿಯುವಂತೆ ಈ ಗುಡಾರದ ಮೇಲೆ ಆ ನಿವಾಸವನ್ನು ಧರಿಸಿಕೊಳ್ಳಬೇಕೆಂಬುದೇ ನಮ್ಮ ಇಷ್ಟ.
ಆ ಸ್ಥಿತಿಗಾಗಿ ನಮ್ಮನ್ನು ಸಿದ್ಧ ಮಾಡಿರುವವನು ದೇವರೇ. ಆತನು ಪವಿತ್ರ ಆತ್ಮನನ್ನು ಸಂಚಕಾರವಾಗಿ ಅನುಗ್ರಹಿಸ್ತಾನೆ. That means ಪವಿ ಆ ದಿನಕ್ಕೋಸ್ಕರ ದೇವರು ನಮ್ಮನ್ನು ಸಿದ್ಧ ಮಾಡಿದ್ದಾನೆ. ಆತನು ಅಡ್ವಾನ್ಸ್ ಆಗಿ ಪವಿತ್ರಾತ್ಮನನ್ನು ನಮಗೆ ಸಂಚಕಾರವಾಗಿ ಕೊಟ್ಟಿದ್ದಾನೆ. We are the property of God. ದೇವರು ತನ್ನ ಪವಿತ್ರಾತ್ಮ ನಮ್ಮ ಒಳಗೆ ಇರಿಸ್ತಾನೆ. What a what a great ಒಂದು ಎಂಥ ಒಂದು ಒಳ್ಳೆಯ ಸಂತೋಷದ ಸಂಗತಿ. ಪವಿತ್ರಾತ್ಮನ ಪ್ರಿಯ ನಿಮ್ಮ ಒಳಗಿದ್ದಾನೆ. ಪವಿತ್ರಾತ್ಮ ನಿಮ್ಮ ಒಳಗೆ ವಾಸ ಮಾಡ್ತಾನೆ. ಪವಿತ್ರಾತ್ಮ ನಿಮ್ಮ ಒಳಗೆ ನೆಲೆಗೊಂಡಿದ್ದಾನೆ. ಹೀಗಿರುವುದರಿಂದ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ. ಅಪೊಸ್ತಲ ಪೌಲ ಹೇಳ್ತಾನೆ, ಹೀಗಿರುವುದರಿಂದ ನಾವು ಯಾವಾಗಲೂ ಭಯದಲ್ಲಿದ್ದೇವೆ ಅಂತ ಹೇಳಿಲ್ಲ. ಸೆಕೆಂಡ್ ಕೊರಿಂಥಿಯನ್ ಫೈವ್ ಚಾಪ್ಟರ್ ಎರಡನೇ ಕೊರಿಂಥ ಐದನೇ ಅಧ್ಯಾಯ ಆರನೇ ವಚನ ಹೇಳ್ತಾನೆ, ಇದನ್ನು ಅದರ ಕಾಂಟೆಕ್ಸ್ಟ್ ಹೇಳ್ತಾನೆ, ಹೀಗಿರುವುದರಿಂದ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ. ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ನಡೀತೇವೆ. ಆದ್ದರಿಂದ ದೇಹದಲ್ಲಿ ವಾಸಿಸುವವರಿಗೆ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆ ಎಂದು ಬಲ್ಲೆವು. ಇದನ್ನು ಆಲೋಚಿಸಿ ಇದನ್ನು ಆಲೋಚಿಸಿ ನಾವು ಧೈರ್ಯವುಳ್ಳವರಾಗಿದ್ದು ದೇಹವನ್ನು ಬಿಟ್ಟು ಕರ್ತನ ಬಳಿಯಲ್ಲಿ ಇರುವುದೇ ಉತ್ತಮವೆಂದು ಎನಿಸ್ತೇನೆ. ಇದನ್ನು ಆಲೋಚಿಸಿ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ. ಪ್ರೇರೆ, ದೇಹ ಎಂಬುದು ಅದು ನಿಮ್ಮ ಮನೆ, ಈ ಲೋಕದಲ್ಲಿ ದೇವರು ಕೊಟ್ಟದ್ದು. ಅದನ್ನು ಟೇಕ್ ಕೇರ್ ಮಾಡಿರಿ, ಅದನ್ನು ಡ್ಯಾಮೇಜ್ ಮಾಡಬೇಡ್ರಿ. ಒಂದು ವೇಳೆ ನೀವು ದೇವರ ವಾಕ್ಯ ನಿಮ್ಮಲ್ಲಿ ನೆಲೆಗೊಳ್ಳುವುದಿಲ್ಲ, ದೇವರ ವಾಕ್ಯ ನಿಮ್ಮಲ್ಲಿ ನಿಲ್ಲುವುದಿಲ್ಲ, ಈ ದೇಹ ಜಾಸ್ತಿ ದಿನ ನಿಮ್ಮ ಆತ್ಮವನ್ನು ಕ್ಯಾರಿ ಮಾಡಿಕೊಂಡು ಹೋಗುವುದಿಲ್ಲ. ಒಂದು ವೇಳೆ ಈ ದೇಹವನ್ನು ನೀವು ಸೂಸೈಡ್ ಮಾಡಿ ಕೊಲ್ತೀರಿ, ವಿಷ ಕೊಟ್ಟು ಕೊಲ್ತೀರಿ, ಅಥವಾ ನೇಣಿಗೆ ಹಾಕಿ ಕೊಲ್ತೀರಿ, you will damage your body. But ನೀವು ನಿಮ್ಮ ದೇಹ ಎಂಬ ಮನೆಯನ್ನು ಬಿಟ್ಟು ಹೊರಗೆ ಬರ್ತೀರಿ. ಭೂಲೋಕದಲ್ಲಿ ನಿಮಗೆ ವಿದೌಟ್ ಬಾಡಿ ಫಂಕ್ಷನ್ ಆಗಲಿಕ್ಕೆ ಆಗುವುದಿಲ್ಲ. ಬಟ್ ನೀವು ದೇಹದಿಂದ ಹೊರಗೆ ಬಂದವರನ್ನು ಕಾಣುವ ಲೋಕದಲ್ಲಿದ್ದವರನ್ನು ನೀವು ನೋಡ್ತೀರಿ. ಬಟ್ ಕಾಣುವ ಲೋಕದಲ್ಲಿದ್ದವರು ನಿಮ್ಮನ್ನು ನೋಡಬೇಕಾದರೆ ದೇಹದ ಮೂಲಕವೇ ನೋಡಬೇಕು. ಬಟ್ ಅವರು ನಿಮ್ಮವರು ಅಳಬಹುದು, ಬಟ್ ನೀವು ಅವರ ಅಳುವನ್ನು ನೋಡಿದರೂ ಅವರಿಗೆ ಯಾವ ಸಂತೈಸಲಿಕ್ಕೆ ಮಾಡಲಿಕ್ಕೆ ಆಗುವುದಿಲ್ಲ. But don't damage your body. Don't. ನಿಮಗೆ ಅನೇಕ ಸೂಸೈಡ್ ಥಾಟ್ಸ್ಗಳು ಬರ್ಬೋದು, ಸೂಸೈಡ್ ಆಲೋಚನೆಗಳು ಬರ್ಬೋದು. ಬಟ್ ಸೂಸೈಡ್ ಅಂತ ಹೇಳಿದರೆ ನಿಮ್ಮ ದೇಹವನ್ನು ಕೊಲ್ಲುವಂಥದ್ದು, ನಿಮ್ಮ ದೇಹವನ್ನು ಡ್ಯಾಮೇಜ್ ಮಾಡುವಂಥದ್ದು. ವ್ಯಭಿಚಾರಕ್ಕೆ ಕೊಡುವುದಂದರೆ ನಿಮ್ಮ ದೇಹವನ್ನು ನೀವು ಹಾನಿ ಮಾಡಲಿಕ್ಕೆ ಕೊಡುವಂಥದ್ದು. ಶಾರೀರಿಕ ಇಚ್ಛೆಗಳನ್ನು ಪೂರೈಸಲಿಕ್ಕೆ ಚಿಂತಿಸಬೇಡ್ರಿ, ಕರ್ತನ ಚಿತ್ತವನ್ನು ಮಾಡಿರಿ. ಕರ್ತನಾದ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ ಅಂತ ವಾಕ್ಯ ಹೇಳ್ತದೆ. ಪ್ರೇರೆ, ಈ ದೇಹ ಎಂಬುವಂಥದ್ದು ನಿಮ್ಮ ಮನೆ ಭೂಲೋಕದಲ್ಲಿ ಮತ್ತು ಪವಿತ್ರಾತ್ಮನ ಮಂದಿರವಾಗಿದೆ. ನಿಮ್ಮ ಆತ್ಮದಲ್ಲಿ, ದೇಹದಲ್ಲಿ ಕರ್ತನ ಪ್ರಭಾವವನ್ನು ಪ್ರಕಾಶಿಸಿರಿ ಅಂತ ವಾಕ್ಯ ಹೇಳ್ತದೆ. ಪ್ರೇರೆ, let's pray. ನಾವು ಪ್ರಾರ್ಥನೆ ಮಾಡುವ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. Will pray for you.
ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿ. ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ದೇಹ ಎಂಬ ಮನೆಯಲ್ಲಿ ನಾವು ವಾಸಿಸ್ತೇವೆ. ಪವಿತ್ರಾತ್ಮ ನಮಗೆ ಕೊಟ್ಟಿದ್ದಾನೆ. ದೇಹ ಎಂಬ ಈ ಮನೆಯಲ್ಲಿ ಇರುವಾಗ ಯಾವಾಗಲೂ ನಾವು ಆರೋಗ್ಯದಲ್ಲಿ, ಜಯದಲ್ಲಿ, ಪ್ರೀತಿಯಲ್ಲಿ ನಡೆಯುವಂತೆ ನಿನ್ನನ್ನು ಪವಿತ್ರಾತ್ಮನ ಮೂಲಕ ನಡೆಸ್ತಿ. ಅದಕ್ಕೋಸ್ಕರ ಸ್ತೋತ್ರ ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. Thank you Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರಿಗೆ ಹೊಸ ದಿನ, ಹೊಸ ವರ್ಷವನ್ನು ಕೊಟ್ಟಿದ್ದೆ. ಹೊಸ ಕೃಪೆಯಲ್ಲಿ ಇವರನ್ನು ನಡೆಸುವನಾಗಿದೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. Thank you Lord for your hand. ನಿನ್ನ ಬಲವಾದ ಹಸ್ತಗೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನಿನ್ನ ದೂತರುಗಳು ಯಾವಾಗಲೂ ಇವರ ಸುತ್ತಲಿರಲಿ ಯೇಸು ನಾಮದಲ್ಲಿ ತಂದೆ, Amen. Once again blessed happy birthday and blessed happy wedding anniversary. ಪ್ರಿಯರೇ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಇದೇ ಕಾರ್ಯಕ್ರಮವನ್ನು ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Pastor Roshan Lobo. Okay, ಸಂಜೆ ಪ್ರತಿದಿನ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತೇನೆ. ಸಂಜೆಯ ಪ್ರಾರ್ಥನೆಗೆ ನೀವು ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ಓಕೆ, ಇತರರಿಗೆ ಕೂಡ ಯೂಟ್ಯೂಬ್ ಮೂಲಕ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ವರ್ಡ್ ಆಫ್ ವಿಕ್ಟ್ರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿರಿ. Okay, Word of Victory dot in ಅಂತ ವೆಬ್ಸೈಟ್ ಇದೆ. ಸ್ಪೀಕ್ ಲೈಫ್ ಅಂತ ಅದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಜಯದ ವಾಕ್ಯವನ್ನು ನೀವು ವೀಕ್ಷಿಸಿರಿ. You bless. Amen.